ಯಾವುದೇ ವ್ಯಕ್ತಿನೂ ತಿನ್ನುವಂಥ ಫುಡ್ ಅಲ್ಲ ಅದು. ನಾವು ಕೇಳೋದಿಷ್ಟೇ ಅಧಿಕಾರಿಗಳಿಗೆ, ಸರ್ಕಾರ ಬಡವ್ರಿಗೆ ಗುಣಮುಕ್ತ ಆಹಾರ ಕೊಡಿ ಅಂತ ಸರ್ಕಾರ ಆದೇಶ ಮಾಡಿದರೆ ಕೊಡಿ, ಇಲ್ಲ ಸರ್ಕಾರ ಬಡವ್ರಿಗೆ ಕಲ್ಲು ಮಣ್ಣು ಧೂಳು ತಿನ್ನಕ್ಕೆ ಸರ್ಕಾರ ಹೇಳೈತೆ ಅಂದರೆ ಅದನ್ನು ನೀವು ಬಂದು ಹೇಳಿ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಧಿಕಾರಿಗಳು ಯಾವುದೇ ಥರದ ಉತ್ತರ ಕೊಡದೇ ಜಾಣತನದಿಂದ ಒಳಗಡೆ ಕೂತಿದ್ದಾರೆ. ಹಂಗಾಗಿ ಸಂಬಂಧಪಟ್ಟು, ಯಾಕೆಂದರೆ ಫುಡ್ ಸರಬರಾಜು ಮಾಡೋರೇ ಒಂದು ಇಲಾಖೆ, ಖರೀದಿ ಮಾಡೋರೇ ಒಂದು. ಇವರು ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ. ನಮ್ಗೇನಾಗ ಖರೀದಿ ಮಾಡೋರು ಬೇಕು, ಸರಬ ಸರಬರಾಜು ಮಾಡೋರು ಬೇಕು. ಯಾಕೆಂದ್ರೆ ಅವ್ರಿಬ್ಬರನ್ನೂ ಕೇಳೋದಿಷ್ಟು, ಸರ್ಕಾರ ನಿಮಗೆ ಬಡವನಿಗೆ ರೈತರಿಗೆ ಒಳ್ಳೆ ಆಹಾರ ಕೊಡಬೇಕು ಅಂತಿದೆಯೋ ಕೆಟ್ಟ ಆಹಾರ ಕೊಡಬೇಕು ಅಂತಿದೆಯೋ ಅದನ್ನು ನೀವು ಮೀಡಿಯಾದಲ್ಲೋ ಅಥವಾ ನೀವು ಪತ್ರಿಕೆಲ್ಲೋ ಹೇಳಿ ಅಂತೇಳಿ. ಇವರು ಸರ್ಕಾರಕ್ಕೂ ಕೂಡ ಮೋಸ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಯಾವುದೇ ರೈತರಿಗೂ ಕೂಡ ಒಳ್ಳೆ ಗುಣಮಟ್ಟದ ಆಹಾರ ಕೊಡ್ತೀನಿ ಅಂತ ರಿಪೋರ್ಟ್ ಸರ್ಕಾರಕ್ಕೆ ಹೋಗುತ್ತೆ. ತಿನ್ನುವಂಥ ರೈತರಿಗೆ, ಬಡವರಿಗೆ, ಸಾರ್ವಜನಿಕರಿಗೆ ಈ ಅಧಿಕಾರಿಗಳು ಮಣ್ಣು ಕಲ್ಲ ತಿನ್ನಿಸಿ ಸರ್ಕಾರಕ್ಕೆ ಸುಳ್ಳು ಮಾಹಿತಿ ಕೊಟ್ಟು ಅಮಾಯಕರನ್ನ ಬಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ಈ ಭಾಗ್ಯ ಸರ್ಕಾರಕ್ಕೂ ಮುಟ್ಟಬೇಕು. ಇಂಥ ಧೂಳನ್ನು ಕಲ್ಲು ಮಣ್ಣ ತಿನ್ನಿಸುವಂಥ ಅಧಿಕಾರಿಗಳು ಸರ್ಕಾರಕ್ಕೆ ಏನಾದರೂ ಬಡವ್ರ ಪರ ಏನಾದರೂ ಒಳ್ಳೆ ಆಹಾರ ಕೊಟ್ಟು ಬಡವ್ರನ್ನ ರಕ್ಷಣೆ ಮಾಡಬೇಕು ಅನ್ನೋ ಸರ್ಕಾರ ಕಾನ್ಸೆಪ್ಟ್ ಇದ್ರೆ ಇಂಥ ಅಧಿಕಾರಿಗಳನ್ನ ಇಮಿಡಿಯೇಟಾಗಿ ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂದರೆ ಅಧಿಕಾರಿ ಪರವಾಗಿ ಸರ್ಕಾರ ನಿಂತ್ರೆ ನೀವು ಬಡವರು ಅಥವಾ ನೀವು ಏನು ದುರ್ಬಲರು ಮಣ್ಣು ಕಲ್ಲು ತಿಂದು ಸಾಯಿರಿ ಅಂತೇಳಿ ಸರ್ಕಾರ ಹೇಳ್ಬೇಕೀಗ. ಹಂಗಾಗಿ ಅದಕ್ಕೆ ನಾವಿವತ್ತು ಶುಕ್ರವಾರ ಇವ್ರು ವಾರ್ ಮಾಡಿದ್ದು. ಈ ಸೋಮವಾರ ಎಲ್ಲ ಅಧಿಕಾರಿಗಳು ಕರೆಸ್ತೀವಿ ಅಂತೇಳಿ ಒಪ್ಕೊಂಡಿದ್ರು, ಬಟ್ ಇಲ್ಲಿವರೆಗೂ ಕರೆಸಿಲ್ಲ. ಅದಕ್ಕೆ ನಾವಿಲ್ಲಿ ಚಳವಳಿ ಕೂತಿದ್ದೀವಿ. ಅಧಿಕಾರಿಗಳು ಬಂದು ಇದು ಸರ್ಕಾರದ ತಪ್ಪೋ ಅಥವಾ ಅಧಿಕಾರಿಗಳು ತಪ್ಪೋ ಏಳು ಗಂಟ್ಲು ಕೂಡ ನಾವು ಎದ್ದೋಗೋದಿಲ್ಲ, ನಿರಂತರವಾಗಿ ಧರಣಿ ಮಾಡ್ತೀವಿ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.